2024-25ನೇ ಸಾಲಿನ ಬಿಎಡ್ ಎರಡನೇ ಸೆಮಿಸ್ಟರ್ ಮತ್ತು ಅಂತಿಮ ವರ್ಷದ ನಾಲ್ಕನೇ ಸೆಮಿಸ್ಟರ್ ಫಲಿತಾಂಶ ಪ್ರಕಟಿಸುವ ಮತ್ತು ಮೂಲ ಅಂಕಪಟ್ಟಿಯನ್ನು ನೀಡುವ ಕುರಿತು ಗುಲ್ಬರ್ಗಾ ವಿಶ್ವವಿದ್ಯಾಲಯ ಬಿಎಡ್ ವಿದ್ಯಾರ್ಥಿಗಳ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನಾ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. Bureau report Chandrashekhar Kalburgi.
ಬೇಕೇ ಬೇಕು. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ವಿದ್ಯಾರ್ಥಿಗಳ ಫಲಿತಾಂಶವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಿ. ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.
ಬೇಕೇ ಬೇಕು. ಬಿಎಡ್ ಫಲಿತಾಂಶವನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು, ಮಾಡಲೇಬೇಕು. ಗುಲ್ಬರ್ಗ ವಿಶ್ವವಿದ್ಯಾಲಯ ಮಾನ್ಯ ಕುಲಪತಿಗಳು ಬರಲೇಬೇಕು, ಬರಲೇಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಬಂದು ಮಾಹಿತಿಯನ್ನು ತೆಗೆದುಕೊಂಡು ಕೂಡಲೇ ಬರಲೇಬೇಕು, ಬರಲೇಬೇಕು.
ಒಂದಲ್ಲ ಎರಡಲ್ಲ ಸರ್, ಫೆಬ್ರವರಿ 5 ಮತ್ತು ಮಾರ್ಚ್ ಏಪ್ರಿಲ್ ಎಲ್ಲ ಕಡೆಗೆ ಹೋಗಿ ನಾವು ಮನೆಗಳು ಕೊಡ್ತಾ ಇದ್ದೀವಿ. ಮತ್ತು ಮನವಿ ಅಷ್ಟೇ ಗುಲ್ಬರ್ಗ ಡಿಸ್ಟಿಕ್ ಅದಂತೆಲ್ಲ ಎಜುಕೇಷನ್ ಮಿನಿಸ್ಟರ್ ಕೂಡ ಕೊಟ್ಟು ಬಂದಿದ್ದೀವಿ, ಬೆಂಗಳೂರು ವಿಧಾನಸೌಧದಲ್ಲಿ ಕೂಡ ಕೊಟ್ಟು ಬಂದಿದ್ದೀವಿ. ಆದರೂ ಕೂಡ ಯಾರು ಕೂಡ ಎಲ್ಲ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಅವ್ರು ಹೇಳೋ ಉತ್ತರ ಏನು ಸರ್, ಆಯ್ತು ಬಿಡ್ತೀವಿ ರೀ, ಇನ್ನೊಂದು 15 ದಿವಸ ಟೈಮ್ ಕೊಡ್ರಿ ನಮಗೆ. ಓಕೆ ಸರ್, ಜೂನ್ 15ನೇ ತಾರೀಕು ನಾವೇನು ಸ್ಟ್ರೈಕ್ ಮಾಡಿದ್ದೀವಿ, ಅವಾಗ ಹೇಳಿದ್ರು 350 ಜನ ಹೋಗಿ ನಾವು ಸ್ಟೂಡೆಂಟ್ ಯೂನಿವರ್ಸಿಟಿ ಎದುರು ಕುಂತಾಗ ಹೇಳಿದ್ರು ಇಲ್ಲ ಬಿಡ್ತೀವಿ ನಾವು 15 ನಿಮಿಷ ಟೈಮ್ ಕೊಡಿ ಅಂತೇಳಿ. 15 ಸರ್, 15 ದಿನ ಬಿಟ್ಟು 20 ತಿಂಗಳು ತೊಂದು ಸರ್, 20 ದಿವಸ ಆಗೋದು ಕೂಡ ಏನೂ ರಿಸಲ್ಟ್ ಬಿಡಲಿಲ್ಲ. ಅದಾದ ನಂತರ ಕೂಡ ನಮ್ಮ ಒಂದು ಇದ್ರ ಕಡೆಯಿಂದ ಸರ್ ಕೋರ್ಟ್ನಲ್ಲಿ ಕೂಡ ಕೇಸ್ ಮಾಡಿದ್ರು. ಇವ್ರೇನು ಕೋರ್ಟಿನ ಬಗ್ಗೆ ಹೇಳ್ತಾ ಇದ್ದಾರೆ. ಇವತ್ತು ಈಗ ಏನು ಪೇಪರ್ನಲ್ಲಿ ಬಂದಿತ್ತು, ಆಗಸ್ಟ್ 29ನಾಗೆ ಕೋರ್ಟ್ ಆದೇಶ ಮಾಡಿತ್ತು, ಇನ್ನು 2 ವಾರದಲ್ಲಿ ರಿಸಲ್ಟ್ ಬಿಡ್ಬೇಕಂತೇಳಿ ಕೋರ್ಟ್ ಕೂಡ ಕಂಟೆಂಟ್ ಮಾಡಿದ್ದಾರೆ. ಈಗ ಹೇಳ್ತಾರೆ ಇವ್ರುಗಳು.